Ihappageyanda ಅಥವಾ ಸಿಂಧುಬಲ್ಲಾಳ. ಇಹಪ್ಪಗೆಯಾಂಡನನ್ನು ತಮಿಳುನಾಡಿನಲ್ಲಿ ಇಯರ್ಪಗೈ Nayanar ಎಂದು, ಸಂಸ್ಕೃತದಲ್ಲಿ ಭಕ್ತೇಂಗಿತ ಪ್ರದನೆಂದು ಕರೆಯಲ್ಪಡುತ್ತದೆ. ಇಹಪ್ಪಗೆಯಾಂಡನನ್ನು ಬಸವ ಪುರಾಣವನ್ನು ಬರೆದ ಭೀಮಕವಿ, ವೃಷಭೇಂದ್ರ ವಿಜಯವನ್ನು ಬರೆದ ಷಡಕ್ಷರ ಕವಿ, ವೀರಶೈವಾಮೃತ ಮಹಾಪುರಾಣವನ್ನು ಬರೆದ ಗುಬ್ಬಿಯ ಮಲ್ಲಣಾರ್ಯ ಇವರೆಲ್ಲರೂ ಸಿಂಧು ಬಲ್ಲಾಳನೆಂದು ಕರೆದಿದ್ದಾರೆ. ಬಸವಣ್ಣನವರು ಇವನನ್ನು ಸಿಂಧು ಬಲ್ಲಾಳನೆಂದು ಕರೆದು ಅನೇಕ ವಚನಗಳಲ್ಲಿ ಇವನ ಹೆಸರನ್ನು ಉಲ್ಲೇಖಿಸುತ್ತಾ, ಭಕ್ತಿ ಎಂತಹದಯ್ಯ, ನಮ್ಮ ಸಿಂಧು ಬಲ್ಲಾಳ ಮಾಡಿದಂತಹುದಯ್ಯ, ನೆರೆನಂಬೋ ನೆರೆನಂಬೋ ಸಿಂಧು ಬಲ್ಲಾಳನಂತೆ, ಜಂಗಮ ಲಿಂಗವೆಂಬ ಶಬ್ದವಾಗದಯ್ಯ, ಸಿಂಧು ಬಲ್ಲಾಳಂಗಲ್ಲದೆ, ಬಲ್ಲಾಳ ದೇವ ತನ್ನ ವಧುವನಿತ್ತು ಸಮತಾ ಪ್ರಸಾದವನ್ನು ಪಡೆದ, ಶಿವನು ಜಂಗಮನಾಗಿ ಬಂದು ಸಿಂಧು ಬಲ್ಲಾಳನ ವಧುವ ಬೇಡಿದ, ಕೊಟ್ಟು ಸ್ವಯಲಿಂಗವಾದ ಸಿಂಧು ಬಲ್ಲಾಳ ಎಂದು ನಾನಾ ಬಗೆಯಾಗಿ ಕೊಂಡಾಡಿದ್ದಾರೆ. 63 ಪುರಾತನರಲ್ಲಿ ಕೆಲವರನ್ನು ಬಸವಣ್ಣ ಕೆಲವು ಗುಣಗಳಿಗಾಗಿ ಆದರ್ಶರನ್ನಾಗಿ ಇಟ್ಟುಕೊಂಡಿದ್ದ. ಅಂಥವರಲ್ಲಿ ಸಿಂಧು ಬಲ್ಲಾಳ ಅಥವಾ ಇಹಪ್ಪಗೆಯಾಂಡನೂ ಒಬ್ಬ. ಜಂಗಮವನ್ನೇ ಲಿಂಗವೆಂದು ನಂಬಿ ಜಂಗಮ ಬೇಡುವುದನ್ನು ಅದು ಲೋಕ ವ್ಯವಹಾರಕ್ಕೆ ವಿರೋಧವಾಗಿದ್ದರೂ ಹಿಂದು ಮುಂದು ನೋಡದೆ ಕೊಡಬೇಕೆಂಬ ತತ್ವವನ್ನು ಬಸವಣ್ಣನು ಈ ಸಿಂಧು ಬಲ್ಲಾಳನ ಚರಿತ್ರೆಯಿಂದ ತಿಳಿದುಕೊಂಡ. ಜಂಗಮ ಮುಖದಿಂದ ಲಿಂಗ ತೃಪ್ತಿ ಎನ್ನುವ ಸೂಕ್ಷ್ಮ ಇಹಪ್ಪಗೆಯಾಂಡನ ಚರಿತ್ರೆಯಲ್ಲಿ ನಿರೂಪಿತವಾಗಿದೆ. ಇಹಪ್ಪಗೆಯಾಂಡನ ಊರು ಚೋಳ ದೇಶದ ಕಾವೇರಿಪುರ. ಆ ಊರಿನ ಅತ್ಯಂತ ಶ್ರೀಮಂತ ವೈಶ್ಯರಲ್ಲಿ ಅವನ ಗಣನೆಯಾಗುತ್ತಿತ್ತು. ಆದರೆ ಉಳಿದೆಲ್ಲ ಶ್ರೀಮಂತರಿಗಿಂತ ಅವನ ಚರಿತ್ರೆಯು ಬೇರೆಯೇ ಆಗಿತ್ತು. ಕುಬೇರನ ಶ್ರೀವಂತಿಕೆಯನ್ನು ತಿರಸ್ಕರಿಸುವಷ್ಟು ಸಂಪತ್ತಿದ್ದರೂ ಅದು ಅವನ ಹೃದಯ ಶ್ರೀಮಂತಿಕೆಗೆ ಬಡತನವನ್ನು ತಂದಿರಲಿಲ್ಲ. ಬಡವರನ್ನು ಕಂಡರೆ ಅವನ ಮನಸ್ಸು ಕರಗುತ್ತಿತ್ತು. ಅವರಿಗೆ ಬೇಡಿದುದನ್ನು ಕೊಡುತ್ತಿದ್ದ. ಈ ದಯಾಗುಣದ ಜೊತೆಗೆ ಅಗಾಧ ಶಿವಭಕ್ತಿಗೂ ಅವನ ಹೃದಯ ಭಾಂಡಾಗಾರವಾಗಿತ್ತು. ಲಿಂಗ ಪೂಜೆ, ಜಂಗಮ ಸೇವೆ ಎಂದರೆ ಅವನಿಗೆ ಪಂಚಪ್ರಾಣ. ಪ್ರತಿದಿನ ಲಿಂಗ ಪೂಜೆ ಮಾಡಿ ಮನೆಗೆ ಬಂದ ಜಂಗಮ ಮೂರ್ತಿಗಳಿಗೆ ಅವರು ಬೇಡಿದ ಮೃಷ್ಟಾನ್ನ ಭೋಜನ ಮಾಡಿಸಿ ವಸ್ತ್ರ, ರತ್ನ, ವಾಹನಗಳನ್ನು ದಕ್ಷಿಣ ರೂಪದಲ್ಲಿ ಕೊಟ್ಟು ಸಂತೋಷಪಡಿಸುತ್ತಿದ್ದನು. ಅವರ ಹರಕೆಯೇ ತನ್ನ ರಕ್ಷಾ ಕವಚ. ಅವರ ಆಶೀರ್ವಾದದಿಂದಲೇ ನನಗೆ ಈ ಐಶ್ವರ್ಯ ಪ್ರಾಪ್ತವಾಗಿದೆ. ಅವರು ಕೊಟ್ಟುದನ್ನೇ ಪುನಃ ಅವರಿಗೆ ಕೊಟ್ಟು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಶಿವಪ್ರೀತಿಗೆ ಪಾತ್ರನಾಗುತ್ತೇನೆ. ಕೊಡುವವರೂ ಅವರೇ, ತೆಗೆದುಕೊಳ್ಳುವವರೂ ಅವರೇ. ಮಧ್ಯದಲ್ಲಿ ನಾನು ನಿಮಿತ್ತ ಮಾತ್ರ. ಇಂತಹ ಪರಿಶುದ್ಧ, ನಿಸ್ವಾರ್ಥ ಮತ್ತು ನಿಸ್ಪೃಹ ಮನೋಭಾವನೆಯಿಂದ ಜಂಗಮ ಸೇವೆ ಮಾಡುತ್ತಿದ್ದುದರಿಂದ ಅವನ ಸಂಪತ್ತು ಒಂದಕ್ಕೆ ಹನ್ನೊಂದಾಗಿ ದಿನದಿನಕ್ಕೆ ಅಭಿವೃದ್ಧಿಗೊಳ್ಳುತ್ತಿತ್ತು.
ಕಾಲ ಕಳೆದಂತೆಲ್ಲ ಜಂಗಮ ಪ್ರೇಮ ಬೆಳೆಯುತ್ತಾ ಹೋಯಿತು. ಜಂಗಮರಿಗೆ ಅವನು ಬೇಡಿದುದನ್ನು ಕೊಡುತ್ತಾನೆಂಬ ಕೀರ್ತಿ ದೇಶದ ತುಂಬೆಲ್ಲ ಹಬ್ಬಿತು. ಜಂಗಮರು ತಂಡ ತಂಡವಾಗಿ ಬಂದು ತಾವು ಬಯಸಿದುದನ್ನು ಪಡೆದು ತೃಪ್ತರಾಗಿ ಇಹಪ್ಪಗೆಯಾಂಡನನ್ನು ಮನಃಪೂರ್ವಕವಾಗಿ ಹರಸಿ ಹೋಗುತ್ತಿದ್ದರು. ಬರುಬರುತ್ತಾ ಜನರು ಅವನ ರೀತಿಯನ್ನು ಕಂಡು ಜಂಗಮರಿಗೆ ಬೇಡಿದುದನ್ನು ಕೊಡುವ ರಾಯರ ಗಂಡನೆಂದು ಕರೆಯಲಾರಂಭಿಸಿದರು. ಜನರ ಈ ಹೊಗಳಿಕೆಗೆ ಅವನು ಹಿಗ್ಗಲಿಲ್ಲ. ಬೈಯುವವರನ್ನು ಬಂಧುಗಳೆಂದು ಕರೆಯುವ ಸ್ವಭಾವವನು. ಹೊಗಳಿಕೆ ತೆಗಳಿಕೆಗಳಿಗೆ ಲಕ್ಷ್ಯವೀಯದೆ ನಿರ್ಲಿಪ್ತ ಭಾವದಿಂದ ತನ್ನ ಜಂಗಮ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದನು. ಸಂಸಾರವನ್ನು ಅವನು ವ್ಯರ್ಥವೆಂದು ಪರಿಗಣಿಸಿದವನಲ್ಲ. ಸಂಸಾರದಲ್ಲಿ ಇದ್ದೇ ಸದಾಶಿವನ ಪ್ರೇಮವನ್ನು ಪಡೆಯುವುದು ಸಾಧ್ಯವೆಂದು ಅವನ ಬಲವಾದ ನಂಬಿಕೆ. ಸುದೈವದಿಂದ ಅವನಿಗೆ ಒಳ್ಳೆಯ ಸ್ವಭಾವದ ಹೆಂಡತಿಯೇ ದೊರೆತಿದ್ದಳು. ಅವಳ ಹೆಸರು ರತ್ನಾವತಿ. ಪತಿ ಕಾರ್ಯದಲ್ಲಿ ಸಹಕರಿಸಿ ನಡೆಯುವ ಪತಿವ್ರತೆಯವಳು. ಮನೆಗೆ ಎಷ್ಟೇ ಜನ ಜಂಗಮರು ಬಂದರೂ ಎಳ್ಳನಿತೂ ಬೇಸರವನ್ನು ತೋರಿಸಿಕೊಳ್ಳದೆ ಅವರ ಸೇವೆಯನ್ನು ಮನಸಾ ಮಾಡುತ್ತಿದ್ದಳು. ಸೇವಕಿಯರು, ಆಳುಗಳು ಜಂಗಮ ಸೇವೆಯನ್ನು ಮಾಡಿದರೆ ಆ ಪುಣ್ಯ ಅವರಿಗಲ್ಲದೆ ತಮಗಲ್ಲವೆಂಬ ಭಾವ ಅವರದು. ಆದುದರಿಂದ ಸತಿಪತಿಗಳಿಬ್ಬರೂ ಸ್ವತಃ ನಿಂತು ಜಂಗಮರ ಪೂಜೆಗೆ ಬೇಕಾದ ಸಕಲ ಸಾಮಗ್ರಿಗಳನ್ನು ತಾವೇ ಸಿದ್ಧಪಡಿಸುತ್ತಿದ್ದರು. ಜಂಗಮರಿಗೆ ಊಟಕ್ಕೆ ಬಡಿಸುವುದೆಂದರೆ ಅವರಿಬ್ಬರಿಗೂ ಬಹಳೇ ಹಿಗ್ಗು. ಒತ್ತಾಯಪೂರ್ವಕ ಜಂಗಮರು ಬಯಸುವುದನ್ನು ನೀಡಿ ತೃಪ್ತಿಪಡಿಸುತ್ತಿದ್ದರು. ಊಟವಾದ ಮೇಲೆ ಕೈತುಂಬ ದಕ್ಷಿಣೆ, ಬಟ್ಟೆ ಮುಂತಾದವುಗಳನ್ನು ಕೊಟ್ಟು ನಮಸ್ಕರಿಸಿ ಕಳುಹುತ್ತಿದ್ದರು. ಜಂಗಮರನ್ನು ತೃಪ್ತಿಪಡಿಸಿದರೆ ಲಿಂಗದೇವನು ಸಂತೃಪ್ತನಾಗುತ್ತಾನೆಂದು ಅವರಿಬ್ಬರೂ ಸಂಪೂರ್ಣ ನಂಬಿದ್ದರು. ಆದುದರಿಂದ ಅವರ ಮನೆಗೆ ಬಂದ ಯಾವ ಜಂಗಮ ಮೂರ್ತಿಯೂ ನಿರಾಶನಾಗಿ ಅತೃಪ್ತನಾಗಿ ಮರಳಿರಲಿಲ್ಲ. ಒಂದು ದಿನ ಆ ಊರಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಅದು ಇಹಪ್ಪಗೆಯಾಂಡನ ಜಂಗಮ ಭಕ್ತಿಯನ್ನು ಒರೆಗೆ ಹಚ್ಚುವ ಘಟನೆಯಾಗಿತ್ತು. 16ರ ಹರೆಯದ ವಿಟ ಜಂಗಮನೊಬ್ಬ ಆ ಊರಲ್ಲಿ ಎಲ್ಲಿಂದಲೂ ಕಾಣಿಸಿಕೊಂಡ. ಈ ಮೊದಲು ಆ ವಯಸ್ಸಿನ ಜಂಗಮ ಬಂದಿರಲಿಲ್ಲವೆಂದಲ್ಲ, ಆದರೆ ಅಂದು ಕಾಣಿಸಿಕೊಂಡ ವಿಟ ಜಂಗಮನ ಮುಖಮಂಡಲದಲ್ಲಿ ಲಾಸ್ಯವಾಡುತ್ತಿದ್ದ ಕಳೆ ಅಪೂರ್ವವಾದುದು. ಎತ್ತಿ ಕಟ್ಟಿದ ಕಿರುಜಡೆ, ಚಿಗುರು ಮೀಸೆ, ನೀಟಾದ ಮೂಗು, ತೇಜ ಪುಂಜ ಕಣ್ಣುಗಳು, ಕಟ್ಟುನಿಟ್ಟಾದ ಮೈಕಟ್ಟು, ವಿಶಾಲ ವಕ್ಷಸ್ಥಳ, ಹೆಜ್ಜೆ ಇಟ್ಟರೆ ನೆಲ ತಗ್ಗು ಬೀಳುತ್ತದೆಯೋ ಎನ್ನುವಷ್ಟು ಗಂಭೀರ ನಡಿಗೆ, ಕೊರಳಲ್ಲಿ ಧರಿಸಿದ ಕುಸುಮ ಮಾಲೆಯ ಸುವಾಸನೆ ಓಣಿಯಲ್ಲೆಲ್ಲ ವ್ಯಾಪಿಸಿತ್ತು. ಹಣೆಯಲ್ಲಿಯ ತ್ರಿಪುಂಡ್ರ ಅವನ ಮುಖದ ಕಳೆಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ರುದ್ರಾಕ್ಷಮಾಲೆ ಎದೆಗೆ ಒಂದು ಬಗೆಯ ಪರಿಶೋಭೆಯನ್ನು ತಂದಿತ್ತು. ಕೈಯಲ್ಲಿ ಹಿಡಿದ ಬಂಗಾರದ ಲಾಕುಳ ಅವನ ಘನತೆ ಗಾಂಭೀರ್ಯಗಳಿಗೆ ಮೆರುಗನ್ನು ಕೊಟ್ಟಿತ್ತು. ಮಂದಹಾಸ ಮುಖದ ಪ್ರಸನ್ನತೆಯನ್ನು ದ್ವಿಗುಣಗೊಳಿಸಿತ್ತು. ಕಾಲಲ್ಲಿ ಕಟ್ಟಿದ ಗೆಜ್ಜೆಗಳು ಗಿಲಕ್ ಗಿಲಕ್ ಎಂಬ ಶಬ್ದ ಮಾಡುತ್ತಿರಲು ಓಣಿಯಲ್ಲಿ ನಡೆದು ಬರುತ್ತಿದ್ದ. ಅವನ ರೂಪ ಹೆಣ್ಣುಗಳನ್ನು ಒತ್ತಟ್ಟಿಗಿರಲಿ ಗಂಡುಗಳನ್ನೂ ಸೋಲಿಸುವಂತಿತ್ತು. ಆ ಜಂಗಮಮೂರ್ತಿ ತನ್ನಷ್ಟಕ್ಕೆ ತಾನೇ ಇಹಪ್ಪಗೆಯಾಂಡನ ಮನೆಯತ್ತ ನಡೆದಿದ್ದ. ಅವನ ಕಾಲ್ಗೆಜ್ಜೆಗಳ ಜೇಂಕಾರ, ಕೊರಳಲ್ಲಿ ಧರಿಸಿದ ಹೂಮಾಲೆಯ ಸುವಾಸನೆ, ಮುಖವನ್ನು ತುಂಬಿ ತುಳುಕುತ್ತಿರುವ ಮಧುರ ಮಂದಹಾಸ ಆ ಊರಿನ ಹೆಂಗಳಿಗೆಲ್ಲರನ್ನೂ ಆಕರ್ಷಿಸಿತು.
ಕೆಲವರು ಓಡೋಡಿ ಬಂದು ಬೀದಿಯಲ್ಲಿ ನಿಂತುಕೊಂಡು, ಇನ್ನು ಕೆಲವರು ಮನೆಯ ಮುಂದೆ ನಿಂತು, ಬೇರೆ ಕೆಲವರು ಉಪ್ಪರಿಗೆಯನ್ನೇರಿ ಆ ವಿಟಜಂಗಮನ ರೂಪವನ್ನು ಬಿಟ್ಟ ಕಂಗಳಿಂದ ನೋಡಿ ಆನಂದಿಸಿದರು. ಇವನೇ ನನ್ನ ಪತಿಯಾದರೆ ನನ್ನಂಥ ಪುಣ್ಯಶಾಲಿಗಳಾರು ಎಂದು ಮನದಲ್ಲಿಯೇ ಮಂಡಿಗೆ ತಿಂದ ಹೆಂಗಳಿಗಂತೂ ಲೆಕ್ಕವೇ ಇಲ್ಲ. ಆದರೆ ಜಂಗಮ ಮೂರ್ತಿಗೆ ಮಾತ್ರ ಇವೆಲ್ಲರ ಪರಿವೇ ಇರಲಿಲ್ಲ. ಗಂಭೀರ ವದನನಾಗಿ ಧೀರ ಹೆಜ್ಜೆಗಳನ್ನಿಡುತ್ತ ತನ್ನ ಹಾದಿ ಹಿಡಿದು ಹೋಗುತ್ತಿದ್ದ. ಇಹಪ್ಪಗೆ ಯಾಂಡನ ಮನೆಯು ಸಮೀಪಿಸುತ್ತಿದ್ದಂತೆ ಸೇವಕರು ಓಡೋಡಿ ಬಂದು ಆ ವಿಚಿತ್ರ ಜಂಗಮನ ಆಗಮನದ ಸುದ್ದಿಯನ್ನು ಅವನಿಗೆ ತಿಳಿಸಿದರು. ಅವನ ಸುಂದರ ಆಕಾರವನ್ನು ಕಂಡು ಮನೆಯಲ್ಲಿದ್ದ ಜಂಗಮರೆಲ್ಲರೂ ಮುಗಿಬಿದ್ದು ಅವನನ್ನೇ ನೋಡುತ್ತಿದ್ದರು. ಧರೆಗೆ ಕಾಮನೆ ಚಲುವನೆನ್ನುವ ಮಾತನ್ನು ಹುಸಿ ಮಾಡಿ ನಡೆದು ಬರುತ್ತಿದ್ದ ನೀರನನ್ನು Ihappageyanda ಅವನ ಹೆಂಡತಿ ರತ್ನಾವತಿಯವರು ನೋಡಿದರು. ಅವರ ಕಣ್ಣಿನ ಬರ ಹಿಂಗಿ ಹೋಯಿತು. ಉಳಿದವರಂತೆ ಅವನ ಮನಸ್ಸು ವಿಕಾರ ಭಾವನೆಗಳ ಆಡುಂಬೋಲವಾಗಲಿಲ್ಲ. ಪ್ರತಿಯಾಗಿ ಅವರ ಅಂತರಂಗದಲ್ಲಿ ಭಕ್ತಿಯ ಬುಗ್ಗೆ ಚಿಮ್ಮಿತು. ಮೈ ರೋಮಾಂಚಿತವಾಯಿತು. ದುಡ ದುಡನೆ ನಡೆದು ಬಂದು ಕಾಲು ತೊಳೆಯಲು ನೀರು ಕೊಟ್ಟು, ಕೈ ಹಿಡಿದು ಕರೆದೊಯ್ದು ಉಚಿತ ಆಸನವನ್ನು ಕೊಟ್ಟು ನಮಸ್ಕರಿಸಿ ನಿಂತುಕೊಂಡರು. ಸ್ಫಟಿಕದ ಕೊಡದಲ್ಲಿ ಬೆಳಗುತ್ತಿರುವ ಜ್ಯೋತಿಯಂತಿರುವ ಮುನಿಯ ತನುಕಾಂತಿ ಅವರ ಕಣ್ಣುಗಳನ್ನು ಕುಕ್ಕಿಸಿತ್ತು. ಭಕ್ತಿ ರಸ ಗಂಗೆಯಲ್ಲಿ ಮಿಂದ ದಂಪತಿಗಳಿಗೆ ಕೆಲಹೊತ್ತು ಮಾತೇ ಹೊರಡಲಿಲ್ಲ. ಮರುಕ್ಷಣವೇ ಎಚ್ಚರಗೊಂಡು ರತ್ನಾವತಿ ನೀರೆರೆಯುತ್ತಿರಲು ತಾನು ಜಂಗಮ ಮೂರ್ತಿಯ ಪಾದವನ್ನು ತೊಳೆದು ಪಾದೋದಕವನ್ನು ತಲೆಯಲ್ಲಿ ಧರಿಸಿ ಭಸ್ಮ ಪತ್ರ ಪುಷ್ಪಗಳಿಂದ ಪಾದ ಪೂಜೆ ಮಾಡಿ ರನ್ನದ ಆರತಿ ಎತ್ತಿ ಹರ್ಷ ಪುಳಕಿತನಾಗಿ ಕೈಮುಗಿದು ದೇವಾ ಆರೋಗಿಸಬೇಕು ಎಂದು ಬೇಡಿಕೊಂಡನು. ಆಗ ಆ ವಿಟಜಂಗಮನು ನಸುನಗುತ್ತ, ಭಕ್ತನೇ, ನೀನು ಜಂಗಮರನ್ನು ಏನನ್ನು ಬೇಡಿದರೂ ತಪ್ಪದೆ ಕೊಟ್ಟು ಭಕ್ತರಿಗೆ ಬೇಡಿತ್ತ ಕೊಡುವ ರಾಯರ ಗಂಡನೆಂಬ ಬಿರುದನ್ನು ಧರಿಸಿರುವ ಸುದ್ದಿಯನ್ನು ಕೇಳಿ ನಿನ್ನನ್ನು ನೋಡಿ ಹೋಗಬೇಕೆಂದು ಬಂದಿದ್ದೇನೆ. ಊಟಕ್ಕಾಗಿ ಬಂದವನಲ್ಲ, ಧನ ಕನಕ ವಸ್ತ್ರಾದಿಗಳನ್ನು ಬಯಸಿಯೂ ಬಂದವನಲ್ಲ ಎಂದು ನುಡಿದನು. ಅದನ್ನು ಕೇಳಿದ ಇಹಪ್ಪಗೆಯಾಂಡನು ಮರಮರನೆ ಮನದಲ್ಲಿ ಮರುಗಿ, ಸ್ವಾಮಿ, ನಾನಾಗಿ ಆ ಬಿರುದನ್ನು ಇಟ್ಟುಕೊಂಡವನಲ್ಲ, ಜನರು ಹಾಗೆ ನುಡಿಯುತ್ತಿದ್ದಾರೆ. ಮಾಡಿದೆನೆನ್ನುವ ಅಹಂಕಾರ ಮನಸ್ಸಲ್ಲಿ ಮೂಡಿದರೆ ಭಕ್ತಿ ಹೇಸುವುದಿಲ್ಲವೇ? ಕೀರ್ತಿ ಕಾಮನೆಯ ಬೆನ್ನು ಹತ್ತಿದರೆ ಮುಕ್ತಶ್ರೀ ಮುನಿಯದಿರುವಳೆ? ಕೊಡಲು ನಾನು ಎಷ್ಟರವನು? ಎಲ್ಲ ಆ ಸದಾಶಿವನಾಟ. ಹೇಗೆ ಕೊಡುತ್ತಾನೆ ಹಾಗೇ ತೆಗೆದುಕೊಳ್ಳುತ್ತಾನೆ. ಇಳೆ ಅವನ ದಾನ, ಬೆಳೆ ಅವನ ದಾನ, ಸುಳಿದು ಬೀಸುವ ಗಾಳಿ ಅವನ ದಾನ, ಜೀವ ದೇಹಗಳೆರಡೂ ಅವನವೇ. ಧನ ಕನಕ ಈ ಸಂಪತ್ತು ಸೇವಕರು ಎಲ್ಲ ಅವನ ಆಶೀರ್ವಾದ. ಶಿವನು ಜಂಗಮ ರೂಪದಲ್ಲಿ ಜಗತ್ತಿನಲ್ಲಿ ಸುಳಿದಾಡುತ್ತಾನೆಂದು ಹಿರಿಯರು ಹೇಳುತ್ತಾರೆ. ಅವರನ್ನು ತೃಪ್ತಿಪಡಿಸಿದರೆ, ಬುಡಕ್ಕೆ ನೀರೆರೆದರೆ ಮೇಲೆ ಚಿಗಿಯುವಂತೆ ಶಿವನು ಸಂತುಷ್ಟನಾಗುತ್ತಾನೆಂದು ಕೇಳಿದ್ದೇನೆ.
ಶಿವನು ಜಂಗಮ ಮುಖದಿಂದ ಸ್ವೀಕರಿಸುತ್ತಾನಂತೆ. ಆದುದರಿಂದ ಶಿವನು ಕೊಟ್ಟದ್ದನ್ನು ಶಿವಸ್ವರೂಪಿಗಳಾದ ಜಂಗಮರಿಗೆ ಕೊಡುತ್ತೇನೆ ವಿನಃ ಅದರಲ್ಲಿ ನನ್ನದೇನೂ ಇಲ್ಲ ಎಂದು ವಿನಮ್ರನಾಗಿ ನುಡಿದನು. ವಿಟ ಜಂಗಮನು ಅವನ ಭಕ್ತಿಪೂರ್ಣ ಮೃದು ವಚನಗಳನ್ನು ಕೇಳಿ ತಲೆ ತೂಗುತ್ತಿರುವಂತೆಯೇ ಇಹಪ್ಪಗೆಯಾಂಡನು ಮತ್ತೆ ಅವನನ್ನುದ್ದೇಶಿಸಿ, ಸ್ವಾಮಿ, ನಿಮ್ಮ ದರ್ಶನದಿಂದ ಎಂದೂ ಇಲ್ಲದ ಆನಂದ ನನ್ನ ಹೃನ್ಮನಗಳನ್ನು ತುಂಬಿದೆ. ಅಪೂರ್ವ ಶಿವಕಳೆಯಿಂದ ಪರಿಶೋಭಿಸುತ್ತಿರುವ ಮುಖಮಂಡಲದಲ್ಲಿ ಯಾವುದೋ ಒಂದು ಮಾಂತ್ರಿಕ ಶಕ್ತಿ ಅಡಗಿದೆ. ನಿಮಗೆ ಏನನ್ನಾದರೂ ನೀಡಲೇಬೇಕೆಂದು ನನ್ನ ಮನಸ್ಸು ತವಕಿಸುತ್ತಿರುವುದು. ನಿಮ್ಮ ಮನದ ಬಯಕೆಯನ್ನು ಹೇಳಬೇಕು. ತನು ಬೇಕೇ, ಮನ ಬೇಕೇ, ಧನ ಬೇಕೇ, ಏನು ಬೇಕು ಕೇಳಿ, ಕೊಡಲು ಸಿದ್ಧನಿದ್ದೇನೆ. ಶಿವನಾಣಿಯಾಗಿಯೂ ಕೊಡುತ್ತೇನೆ ಎಂದು ಖಚಿತವಾಣಿಯಲ್ಲಿ ನುಡಿದ. ಅವನ ಮಾತುಗಳನ್ನು ಕೇಳಿ ವಿಟಜಂಗಮನಿಗೆ ನಗೆ ಬಂತು. ಎಲ್ಲವೂ ಶಿವನದೆಂದು ಯಾವ ಬಾಯಿಂದ ಆಡುತ್ತಿರುವನೋ ಅದೇ ಬಾಯಿಂದ ಏನು ಬೇಡುತ್ತೀರಿ ಬೇಡಿರಿ, ಶಿವನಾಣಿಯಾಗಿಯೂ ಕೊಡುತ್ತೇನೆಂದು ಅಹಂಭಾವದಿಂದ ನುಡಿಯುತ್ತಿದ್ದ. ಇರಲಿ, ಇವನನ್ನು ಪರೀಕ್ಷಿಸಿಯೇ ಬಿಡೋಣವೆಂದು ನಿರ್ಧರಿಸಿ, ಬೇಡಿದುದನ್ನು ಕೊಡುತ್ತೀಯಾ? ಈಗ ನಾನು ಬೇಡುತ್ತಿರುವ ವಸ್ತುವನ್ನು ಈ ಮೊದಲು ಪ್ರಪಂಚದಲ್ಲಿ ಯಾವ ಜಂಗಮನೂ ಬೇಡಿರಲಾರ. ಆ ವಸ್ತು ನಿನ್ನದೇ ಆದರೂ ಕೊಡುವುದು ನಿನ್ನಿಂದ ಆಗಲಿಕ್ಕಿಲ್ಲ. ಮೊದಲೇ ಇನ್ನೊಮ್ಮೆ ವಿಚಾರಿಸಿ ಮಾತು ಕೊಡು. ಕೊಡುತ್ತೇನೆಂದು ಹೇಳಿ ಆಮೇಲೆ ಕೊಡದಿರುವುದು ಶಿವಭಕ್ತನಿಗೆ ಸರ್ವದಾ ಸಲ್ಲದು ಎಂದು ಇಹಪ್ಪಗೆಯಾಂಡನ ಮನದಲ್ಲಿ ಭಯದ ಬೀಜವನ್ನು ಬಿತ್ತಲು ವಿಟಜಂಗಮನು ಪ್ರಯತ್ನಿಸಿದನು. ಆದರೆ ಆ ಭಕ್ತನು ಸ್ವಲ್ಪವೂ ಭಯಭೀತನಾಗಲಿಲ್ಲ. ಜಂಗಮ ಮೂರ್ತಿಯೇ, ಬಳಸುವ ಮಾತುಗಳೇಕೆ? ಏನನ್ನು ಬೇಡಿದರೂ ನಾನು ಹಿಂದೆ ಮುಂದೆ ನೋಡದೆ ಕೊಡುವವನು. ಹೆಚ್ಚು ಹೆಚ್ಚೆಂದರೆ ನನ್ನ ಪ್ರಾಣವನ್ನು ನೀವು ಬೇಡಬಹುದು. ಅದು ನಿಮ್ಮದೇ ಇರುವಾಗ ಕೊಡಲು ನಾನೇಕೆ ಭಯಪಡಲಿ? ಹೇಳಿ, ನಿಮ್ಮ ಇಚ್ಛೆ ಏನೆಂಬುದನ್ನು ದಯವಿಟ್ಟು ಹೇಳಿ ಎಂದು ಅಂಗಲಾಚಿದ. ವಿಟಜಂಗಮನಿಗೆ ಅವನ ಮಾತುಗಳನ್ನು ಕೇಳಿ ಸಂತೋಷ ಉಕ್ಕಿ ಬಂದರೂ ಅದನ್ನು ತೋರ್ಪಡಿಸದೆ, ಭಕ್ತನೇ, ಪ್ರಾಣವನ್ನು ಕೊಡುವುದು ದೊಡ್ಡ ಮಾತಲ್ಲ. ಕೆಲವು ವಸ್ತುಗಳನ್ನು ಮನುಷ್ಯನು ತನ್ನ ಪ್ರಾಣಕ್ಕಿಂತ ದೊಡ್ಡದಲ್ಲದಿದ್ದರೂ ದೊಡ್ಡದೆಂದು ತಿಳಿದುಕೊಂಡು ಬಂದಿರುತ್ತಾನೆ. ಪ್ರಾಣವನ್ನು ಕೊಡಲು ಹಿಂದೆ ಮುಂದೆ ನೋಡದ ವ್ಯಕ್ತಿಯು ಅಂತಹ ವಸ್ತುವನ್ನು ಯಾರಾದರೂ ಬೇಡಿದಾಗ ಕೊಡಲು ತತ್ತರಿಸುತ್ತಾನೆ ಮತ್ತು ಬೇಡಿದವರ ಮೇಲೆಯೇ ಹರಿಹಾಯುತ್ತಾನೆ. ನಾನು ಈಗ ಬೇಡುತ್ತಿರುವ ವಸ್ತು ಅಂತಹದ್ದು. ಆದುದರಿಂದ ವಚನ ಕೊಡುವ ಪೂರ್ವದಲ್ಲಿ ಇನ್ನೊಮ್ಮೆ ವಿಚಾರಿಸು ಎಂದು ಮತ್ತೊಮ್ಮೆ ಎಚ್ಚರಿಸಿದರು. ಇಹಪ್ಪಗೆಯಾಂಡನು ಜಂಗಮನ ಮಾತುಗಳನ್ನು ಕೇಳಿ ವಿಚಲಿತ ಮನಸ್ಕನಾಗಲಿಲ್ಲ. ಭಯದ ಲವಲೇಶವೂ ಅವನಲ್ಲಿ ಮೂಡಲಿಲ್ಲ. ಪ್ರತಿಯಾಗಿ ವಿಟಜಂಗಮನು ತನ್ನನ್ನು ಆಹ್ವಾನಿಸುತ್ತಿರುವಂತೆ ಬಗೆದನು. ಧೀರವಾಣಿಯಲ್ಲಿ ತಮ್ಮ ಮನೋವಾಂಛಿತವನ್ನು ತಿಳಿಸಲೇಬೇಕು. ಇಲ್ಲಿಯವರೆಗೆ ಯಾವ ಜಂಗಮ ಮೂರ್ತಿಯೂ ನಿರಾಶನಾಗಿ ಹಿಂದಿರುಗಿಲ್ಲ. ನಿಮ್ಮ ಆಶೆ ಏನಿದ್ದರೂ ನಾನು ಪೂರೈಸಿಯೇ ತೀರುತ್ತೇನೆ, ಹೇಳಿ ಹೇಳಿ ಎಂದು ಮತ್ತೆ ಮತ್ತೆ ಬೇಡಿಕೊಂಡನು. ವಿಟ ಜಂಗಮನು ಕ್ಷಣ ಹೊತ್ತು ಸುಮ್ಮನಿದ್ದು ಆಮೇಲೆ ಗಂಭೀರ ವಾಣಿಯಿಂದ, ಹಾಗಾದರೆ ಭಕ್ತಶ್ರೇಷ್ಠನೇ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾದ ನಿನ್ನ ಹೆಂಡತಿ ರತ್ನಾವತಿಯನ್ನು ನನಗೆ ಕೊಡಬೇಕು ನೀನು ಎಂದು ನುಡಿದನು.
ಸ್ವಲ್ಪ ಹೊತ್ತು ಇಹಪ್ಪಗೆಯಾಂಡನ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ವಿಟ ಜಂಗಮನ ಬೇಡಿಕೆಯನ್ನು ಕೇಳಿದ ಜನ ಹೌಹಾರಿ ಹೋದರು. ಜಗತ್ತಿನಲ್ಲಿ ಎಲ್ಲೂ ಇಲ್ಲದ ಬೇಡಿಕೆ ಇವನದು. ಇದಕ್ಕೆ ಇಹಪ್ಪಗೆಯಾಂಡನು ಏನು ಹೇಳುತ್ತಾನೋ ಎಂದು ಬಿಟ್ಟ ಬಾಯಿಯನ್ನು ನೆಟ್ಟ ಕಣ್ಣ ಉಳ್ಳವರಾಗಿ ಅವನನ್ನೇ ನೋಡುತ್ತಿದ್ದರು. ಇಹಪ್ಪಗೆಯಾಂಡನಿಗೆ ಸಂದಿಗ್ಧಕ್ಕಿಟ್ಟುಕೊಂಡಿತ್ತು. ಶಿವನೇ, ಇದೆಂಥ ಪರೀಕ್ಷೆಗೆ ನನ್ನನ್ನು ಒಡ್ಡಿದೆ. ರತ್ನಾವತಿ ನನ್ನ ಹೆಂಡತಿಯಾಗಿದ್ದರೂ ಅವಳನ್ನು ವಿಚಾರಿಸಿದ ನಾನು ಹೇಗೆ ಈ ಜಂಗಮೂರ್ತಿ ಅವಳನ್ನು ದಾನ ಕೊಡಬೇಕು? ನನ್ನ ಜೀವನದ ಮೇಲೆ ನನಗೆ ಅಧಿಕಾರವಿರಬಹುದು, ಆದರೆ ಅವಳ ಜೀವದ ಮೇಲೆ ನನ್ನದೇನು ಅಧಿಕಾರ? ಅವಳ ಮನಸ್ಸಿನಲ್ಲಿ ಏನಿದೆಯೋ? ಸಾಕ್ಷಾತ್ ಪತಿಯು ತನ್ನ ಹೆಂಡತಿಯನ್ನು ಮತ್ತೊಬ್ಬರಿಗೆ ಕೊಡುವುದು ವ್ಯವಹಾರಕ್ಕೆ ವಿರುದ್ಧವಾದುದು. ಆದರೆ ಇಲ್ಲಿ ಅವಳನ್ನು ಬೇಡುತ್ತಿರುವ ವ್ಯಕ್ತಿ ಶಿವಸ್ವರೂಪಿಯಾದ ಜಂಗಮನು. ಆದರೆ ಅವಳ ಪಾತಿವ್ರತ್ಯಕ್ಕೇನೂ ಭಂಗ ಬರುವುದಿಲ್ಲ. ಆದರೆ ಇಷ್ಟೊಂದು ತಿಳುವಳಿಕೆ ಅವಳಿಗಿದೆಯೇ? ಈ ಸೂಕ್ಷ್ಮ ತತ್ವ ಅವಳಿಗೆ ಹೊಳೆಯುವುದು ಹೇಗೆ ಎಂದು ಚಿಂತಾಮಗ್ನನ. ಪತಿಯು ಮೌನವಾಗಿದ್ದುದನ್ನು ಸ್ತ್ರೀರತ್ನವಾದ ರತ್ನಾವತಿ ನೋಡಿ ತಕ್ಷಣ ಅವನ ಅಂತರಂಗದ ಕೋಲಾಹಲವನ್ನು ಅರಿತುಕೊಂಡಳು. ನಗೆ ಮೊಗದಿಂದ ಮುಂದೆ ಬಂದು, ಏಕೆ ಸ್ವಾಮಿ ಮೌನವಾಗಿದ್ದೀರಿ? ನಾನೇನು ತಿಳಿವೆನೋ ಎಂದು ನಿಮಗೆ ಭಯವೇ? ಅಯ್ಯೋ, ಇಷ್ಟು ದಿನಗಳಾದರೂ ನೀವು ನನ್ನನ್ನು ತಿಳಿಯದೇ ಹೋದಿರಲ್ಲ. ನಿಮ್ಮ ವಚನ ಪೂರ್ಣ ಮಾಡುವುದು ನನ್ನ ಧರ್ಮವಲ್ಲವೇ? ನಾನು ಅವರನ್ನು ಸೇರಿದರೆ ನನ್ನ ಪಾತಿವ್ರತ್ಯಕ್ಕೆ ಭಂಗ ಬರುವುದೆಂದು ನಾನು ತಿಳಿದಿಲ್ಲ. ನಮ್ಮ ನಿಮ್ಮ ಎಲ್ಲರ ಪತಿ ಆ ಶಿವನು. ಆ ಪರಶಿವನ ಅವತಾರಿಗಳೇ ಈ ಜಂಗಮ ಮೂರ್ತಿಗಳು. ಅವರಿಗೆ ನನ್ನನ್ನು ನೀವು ಅರ್ಪಿಸಿದರೆ ಶಿವನಿಗೇ ಅರ್ಪಿಸಿದಂತಾಯಿತು. ಶಿವನ ಸೊತ್ತು ಶಿವನಿಗೇ ಸಲ್ಲಿತು. ನನ್ನ ಜನ್ಮಕ್ಕೆ ಸಾಫಲ್ಯ ಉಂಟಾಯಿತು. ನಾನು ಅವರ ಹಿಂದೆ ಹೋಗುವುದೆಂದರೆ ಶಿವನ ಹಿಂದೆ ಭಕ್ತನು ಹೋದಂತೆ, ತಂದೆಯ ಹಿಂದೆ ಮಗಳು ಹೋಗುವಂತೆ. ಇದರಲ್ಲಿ ದೋಷವೇನು? ನಿಮ್ಮ ಕಣ್ಣಿಗೆ ಬಂದಿರುವ ಲೌಕಿಕ ಪರೆಯನ್ನು ಕಳಚಿ ತಿಳಿವಿನ ಕಣ್ಣಿಂದ ನೋಡಿರಿ, ಆಗ ಸತ್ಯ ಹೊಳೆದೀತು. ಬೇಗನೆ ನನ್ನನ್ನು ಜಂಗಮ ಮೂರ್ತಿಗೆ ಅರ್ಪಿಸಿಬಿಡಿರಿ ಎಂದು ಬೇಡಿಕೊಂಡಳು. ಇಹಪ್ಪಗೆಯಾಂಡನ ಮನದಲ್ಲಿ ಇದ್ದ ಸಂಶಯವೆಲ್ಲವೂ ತೊಳೆದು ಹೋಯಿತು. ಆಧ್ಯಾತ್ಮದ ಹಾದಿಯಲ್ಲಿ ರತ್ನಾವತಿ ತನಗಿಂತ ಬಹುದೂರ ಹೋಗಿರುವುದನ್ನು ಕಂಡು ಅವನಿಗೆ ಆಶ್ಚರ್ಯವೂ ಆನಂದವೂ ಆಯಿತು. ಎಂತಲೇ ನನಗಿಂತ ಅವಳೇ ಮೊದಲು ಶಿವಸ್ವರೂಪಿಗಳಾದ ಜಂಗಮರಿಗೆ ಪ್ರಿಯಳಾದಳು. ಅವಳೇ ಗೆದ್ದಳು, ನಾನೇ ಸೋತೆ. ನನ್ನನ್ನೇ ಜಂಗಮರಿಗೆ ಅರ್ಪಿಸುವ ಪ್ರಸಂಗ ಎಂದು ಬರುತ್ತದೆಯೋ ಅಲ್ಲಿವರೆಗೂ ನಾನು ದಾರಿ ಕಾಯಲೇಬೇಕಲ್ಲವೇ ಎಂದು ವಿಚಾರಿಸಿ, ಸ್ವಾಮಿ, ಸ್ವಲ್ಪ ತಡವಾದುದಕ್ಕೆ ಕ್ಷಮಿಸಬೇಕು. ಈಕೋ ನನ್ನ ಹೆಂಡತಿಯಾದ ರತ್ನಾವತಿಯನ್ನು ತಮಗೇ ಅರ್ಪಿಸಿದ್ದೇನೆ, ಸ್ವೀಕರಿಸಬೇಕು ಎಂದು ನಮಸ್ಕರಿಸಿದನು. ಕೂಡಿದ ಜನರೆಲ್ಲ ಇವರ ವಿಪರೀತ ಚರಿತೆಯನ್ನು ಕಂಡು ಬೆರಗಾಗಿ ಊರಿನವರಿಗೆಲ್ಲ ಈ ಸಮಾಚಾರ ತಿಳಿಸಲು ಓಡಿದರು.
ವಿಟಜಂಗಮನು, ಇಹಪ್ಪಗೆಯಾಂಡನೆ, ಬಹಳ ಸಂತೋಷ. ನಿನ್ನ ಹೆಂಡತಿಯನ್ನೇ ನನಗೆ ಕೊಟ್ಟು ನಿನ್ನ ಬಿರುದನ್ನು ಉಳಿಸಿಕೊಂಡೆ. ಆದರೆ ಇನ್ನೊಂದು ಸಂಶಯ ನನ್ನನ್ನು ಕಾಡುತ್ತಿದೆ. ನಿನ್ನ ಹೆಂಡತಿಯನ್ನು ನಾನು ಕರೆದುಕೊಂಡು ಹೋಗುವಾಗ ಊರಿನ ಜನ ಸುಮ್ಮನಿದ್ದಾರೆಯೇ? ನೀನು ಮಾಡಿದ ಕಾರ್ಯದಲ್ಲಿ ಯಾವ ದೋಷವೂ ಇರಲಿಕ್ಕಿಲ್ಲ. ಆದರೆ ಲೌಕಿಕ ದೃಷ್ಟಿಯಿಂದ ವಿಚಾರಿಸುವ ಊರ ಜನಕ್ಕೆ ನಿನ್ನ ಕೃತಿ ಸರಿ ಬಂದೀತೆ? ಕೊಟ್ಟವನು ನೀನಾದರೂ ನಿನ್ನ ಮೇಲಿನ ಪ್ರೇಮದಿಂದ ಅವರು ನನಗೇನು ಮಾಡಲಾರರು. ಆದರೆ ಇಸಿದುಕೊಂಡ ನಾನು ಈ ಊರಿಗೆ ಹೊಸಬನು. ಇಹಪ್ಪಗೆ ಅಣ್ಣನ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತಿರುವ ಈ ಕಪಟ ಜಂಗಮನಿಗೆ ಚೆನ್ನಾಗಿ ಬುದ್ಧಿ ಕಲಿಸೋಣವೆಂದು ನನ್ನ ಮೇಲೆ ಏರಿ ಬಂದರೆ ನಾನು ಬದುಕುವುದು ಹೇಗೆ? ಅವನು ನನ್ನನ್ನು ಜೀವಂತ ಬಿಟ್ಟಾನೆ. ಆದುದರಿಂದ ದಯಮಾಡಿ ನಮ್ಮಿಬ್ಬರನ್ನು ನಿಮ್ಮೂರ ಸೀಮೆ ದಾಟಿಸಿ ಬಾ, ಅಲ್ಲಿಂದ ಮುಂದೆ ನಾವು ಹೋಗುತ್ತೇವೆ ಎಂದು ಹೇಳಿದನು. ಆಗ ಇಹಪ್ಪಗೆ ಅಣ್ಣನು, ಸ್ವಾಮಿ, ಇದಕ್ಕೆ ನಾವು ಭಯಪಡಬೇಕಾಗಿಲ್ಲ. ನಾನು ನನ್ನ ಹೆಂಡತಿ ನಿಮಗೆ ಕೊಟ್ಟಿರುವೆನಲ್ಲದೆ ಅವರ ಹೆಂಡಂದಿರನ್ನು ಕೊಟ್ಟಿಲ್ಲ. ಆದುದರಿಂದ ಅವರೇಕೆ ಸಿಟ್ಟಿಗೆ ಏಳಬೇಕು? ನೀವು ರತ್ನಾವತಿಯನ್ನು ಬಲಾತ್ಕಾರದಿಂದ ಎಳೆಯುತ್ತಿಲ್ಲ. ನಾನು ಮನಪೂರ್ವಕವಾಗಿ ಕೊಟ್ಟಿದ್ದೇನೆ. ಅವಳು ಮನಪೂರ್ವಕವಾಗಿ ನಿಮ್ಮೊಡನೆ ಬರಲಿದ್ದಾಳೆ. ಇದರಲ್ಲಿ ಮತ್ತೊಬ್ಬರ ಸಂಬಂಧವೇ ಇಲ್ಲ. ಇದೂ ಮೀರಿ ಅವರು ಒಂದು ವೇಳೆ ನಿಮ್ಮ ಮೇಲೆ ಬಿದ್ದರೆ ಅವರ ಸಮಾಚಾರ ತೆಗೆದುಕೊಳ್ಳಲು ನಾನು ಸಿದ್ಧನಿದ್ದೇನೆ. ನೀವು ಚಿಂತಿಸಬೇಡಿ, ನಡೆಯಿರಿ ಎಂದು ಹೆಂಡತಿಯನ್ನು ವಿಟಜಂಗಮನಿಗೆ ಒಪ್ಪಿಸಿ ನಮಸ್ಕರಿಸಿ ಅವರಿಬ್ಬರನ್ನೂ ಬೀಳ್ಕೊಟ್ಟು ತಾನೂ ಹಿಂದೆ ಹಿಂದೆ ಕತ್ತಿ ಹಿಡಿದು ನಡೆದನು. ಈ ಸಮಾಚಾರವನ್ನು ಕೇಳಿ ಇಹಪ್ಪಗೆ ಅಣ್ಣನ ಬಂಧುಗಳು, ಮಿತ್ರರು, ಊರವರು ಗುಂಪುಗೂಡಿ ಜಂಗಮ ಮೂರ್ತಿಯ ಸಮಾಚಾರವನ್ನು ತೆಗೆದುಕೊಳ್ಳಲು ಬಂದರು. ಇಹಪ್ಪಗೆ ಅಣ್ಣನು ಎಷ್ಟು ತಿಳಿಸಿ ಹೇಳಿದರೂ ಅವರು ಕೇಳದೆ ಜಂಗಮನ ಮೇಲೆ ಬೀಳಲು ನಡೆದರು. ಅದನ್ನು ಕಂಡು ಅವನು ರೋಷಾವೇಶಿಯಾಗಿ ಭೂತ ಹಿಡಿದವನಂತೆ ಕತ್ತಿಯನ್ನು ತಿರುಗಿಸುತ್ತಾ ಅವರೆಲ್ಲರೆದುರಿಗೆ ನಿಂತನು. ಇಕ್ಕಟ್ಟಾದ ಹಾದಿಯಲ್ಲಿ ಅವನನ್ನು ತಪ್ಪಿಸಿ ಜಂಗಮನ ಹತ್ತಿರ ಸುಳಿಯುವುದು ಅವರಿಗೆ ಸಾಧ್ಯವಾಗಲಿಲ್ಲ. ಒಬ್ಬನೇ ಎಲ್ಲ ಜನರನ್ನು ಎದುರಿಸಿದನು. ಅನೇಕರಿಗೆ ಗಾಯಗಳಾದವು. ಉಳಿದವರು ಕಾಲಿಗೆ ಬುದ್ಧಿ ಹೇಳಿದರು. Ihappageyanda ಊರ ಸೀಮೆಯನ್ನು ದಾಟುವರೆಗೂ ಜಂಗಮನ ಹಿಂದೆ ಹಿಂದೆಯೇ ನಡೆದ. ಆ ಊರಿನ ಗಡಿ ದಾಟುತ್ತಲೇ ವಿಟಜಂಗಮನು, ಇನ್ನು ನೀನು ಹೊರಡಬಹುದು, ನನಗಾವ ಭಯವೂ ಇಲ್ಲ ಎಂದು ನುಡಿದು ಅವನಿಗೆ ಆಶೀರ್ವದಿಸಿ ಕಳುಹಿಸಿದನು. ಹತ್ತಾರು ಹೆಜ್ಜೆ ಹಿಂತಿರುಗಿ ಇಹಪ್ಪಗೆ ಅಣ್ಣನು ಹೋಗಿದ್ದನೋ ಇಲ್ಲವೋ, ಮತ್ತೆ ಜಂಗಮನ ಧ್ವನಿ ಕೇಳಿಸಿತು. ಏನೋ ಅನಾಹುತ ನಡೆದಿರಬೇಕೆಂದು Ihappageyanda ಹಿರಿದ ಕತ್ತಿಯೊಡನೆ ಧಾವಿಸಿದ. ಆದರೆ ಅಲ್ಲಿ ನೋಡಿದ ದೃಶ್ಯವನ್ನು ಕಂಡು ತನ್ನ ಕಣ್ಣುಗಳನ್ನು ತಾನೇ ನಂಬದಾದ. ಜಂಗಮ ಮೂರ್ತಿ ಲಿಂಗ ತಂದೆಯಾಗಿ ಮಾರ್ಪಾಡಾಗಿದ್ದ. ರತ್ನಾವತಿ ಆ ಲಿಂಗವನ್ನು ಬಿಗಿದಪ್ಪಿ ಆನಂದ ತುಂದಿದಳಾಗಿ ಆನಂದ ಬಾಷ್ಪಗಳ ಅಭಿಷೇಕಗೈಯುತ್ತಿದ್ದಳು. ಇಹಪ್ಪಗೆ ಆಂಡನ ಮನಸ್ಸಿನಲ್ಲಿ ಭಕ್ತಿಯ ಚಿಲುಮೆ ಚಿಮ್ಮಿತು. ಗರ ಹೊಡೆದವನಂತೆ ಬಳ ಬಳನೆ ನಡೆದು ತಾನೂ ಲಿಂಗವನ್ನು ಬಿಗಿದಪ್ಪಿ ಮೂರ್ಛೆ ಹೋದ. ಸ್ವಲ್ಪ ಹೊತ್ತಿನ ಮೇಲೆ ಕಣ್ತೆರೆದು ಸತಿಪತಿಗಳೊಂದಾಗಿ ಶಿವಸಂಕೀರ್ತನೆಯಲ್ಲಿ ತೊಡಗಿದರು. ಅದು ಶಿವನಿಗೆ ಹಿತವಾಯಿತು. ಇಬ್ಬರನ್ನೂ ತನ್ನಲ್ಲಿ ಐಕ್ಯಗೊಳಿಸಿಕೊಂಡ. ಓಂ ನಮಃ ಶಿವಾಯ.